ಆ ಅಂದ್ರೆ ನಾನು ಕಾನ್ಶಿಯಸ್ ಆಗಿ ಗ್ಯಾಪ್ ತಗೊಳ್ಳಿಲ್ಲ. ಆ, ನನ್ಗೆ ಸುಮಾರು ಐದು ಐದೂವರೆ ತಿಂಗಳು ತುಂಬಾ ತನಕ ನಾನು ಶೂಟಿಂಗ್ ಮಾಡಿದೆ. ಸೊ ಹಾಗಾಗಿ ಒಂದು gap only because of my motherhood. Most amazing actor ನಾ ವರ್ಕ್ ಮಾಡಿರುವಂತ ಎಲ್ಲಾ ನಟರಲ್ಲಿ. ನಾನು ಎಲ್ಲೋ ಒಂದ್ ಸ್ವಲ್ಪ ಭಯ ಪಡ್ತಾ ಇದ್ದೀನಿ, ಡಾನ್ಸ್ ಮಾಸ್ಟ್ರು ಅದು ಇದು ಅಂತಂದ್ರೆ. ಸೊ ಒಬ್ಬ ನಟಿಯಾಗಿ ನಾನು ಅವ್ರ ಜೊತೆ ತುಂಬಾ ಎಂಜಾಯ್ ಮಾಡಿದಂತ ಸಿನಿಮಾ ಅದು.
ಚಿತ್ರರಂಗಕ್ಕೆ ಬಂದು ತರ್ಟಿ ಸೆವೆನ್, ಬಟ್ ನಾಯಕ ನಟಿಯಾಗಿ ಇಪ್ಪತ್ತೈದು ವರ್ಷ ಪೂರೈಸಿದ್ದೀರಾ.
ಎಸ್,
ಆ, ಅಷ್ಟು ಜರ್ನಿ ಏಳು ಬೀಳು ಹೇಗಿತ್ತು ಮ್ಯಾಮ್?
ಮೈ ಗಾಡ್, ಅಷ್ಟು ಜರ್ನಿ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಎಷ್ಟ್ ದಿನ ಬೇಕು, ತುಂಬಾ ದಿನ ಬೇಕು. ಆ ಯಾ ನನ್ಗೆ ಶಾಕ್ ಆಗುತ್ತೆ ಯೋಚನೆ ಮಾಡಿದಾಗ. ಆ ನಾನು ಬಾಲನಟಿಯ ಕೆಲಸ ಶುರು ಮಾಡಿದ್ದು ನನಗೆ ಏಳು ವರ್ಷ ಇದ್ದಾಗ, ಏಳ್ ಎಂಟು ತುಂಬಿರ್ಲಿಲ್ಲ ಇನ್ನ, ಏಳು ವರ್ಷ. ಸೊ ಅದನ್ನ ಲೆಕ್ಕಕ್ಕೆ ತಗೊಂಡ್ರೆ ಅಫ್ಕೋರ್ಸ್ ಮೂವತ್ತಾರು ಮೂವತ್ತೇಳು ವರ್ಷ ಆಯ್ತು. ಆ ಬಟ್ ನಾನು ನಾಯಕ ನಟಿಯಾಗಿ ಶುರು ಮಾಡಿದ್ದು ಹೃದಯ ಹೃದಯ ಬಿಡುಗಡೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಸೊ ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರೆಕ್ಟಾಗೆ ನಾನು ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ಪಾದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷ ಆಯ್ತು. ಸೊ ಎಸ್, ಬ್ಯೂಟಿಫುಲ್ ಜರ್ನಿ, ತುಂಬಾ ಖುಷಿ ಕೊಟ್ಟಿರುವಂತ ಜರ್ನಿ. ಆ ಕನ್ನಡಿಗರ ಒಂದು ಮನಸ್ಸಿನಲ್ಲಿ ಹೃದಯದಲ್ಲಿ ನಾನು ಪಡೆದಿರೋ ಸ್ಥಾನ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ಅಂತ ನನ್ನ ಭಾವನೆ.
ಒಂದಷ್ಟು ವರ್ಷ ನೀವು ಗ್ಯಾಪ್ ತಗೊಂತೀರಾ, ಸಾರಾ ವರ್ಜ ಸಿನಿಮಾ ಮೂಲಕ ಕಮ್ ಬ್ಯಾಕ್ ಆಗ್ತೀರಾ.
ಹ್ಮ್ ಹಾ ಹ್ಮ್
ಆ ಗ್ಯಾಪ್ ನಲ್ಲಿ ನಿಮ್ಗೆ ಸಿನಿಮಾ ರಂಗಕ್ಕೆ ಕಾಡ್ಲಿಲ್ವಾ?
ಆ ಅಂದ್ರೆ ನಾನು ಕಾನ್ಶಿಯಸ್ ಆಗಿ ಗ್ಯಾಪ್ ತಗೊಳ್ಳಿಲ್ಲ. ಆ ನಾನು ಬಸ್ರಿ ಅದೇ ನನ್ ಮಗಳು ಹುಟ್ಟ ಟೈಮಲ್ಲಿ ನಾನು ಆ ಒಬ್ಬ ತಾಯಿ ಆಗಿದ್ರಿಂದ ಒಂದು ವರ್ಷ ಬ್ರೇಕ್ ತಗೊಂಡೆ. ಆ, ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಆ, ನನ್ಗೆ ಸುಮಾರು ಐದು ಐದೂವರೆ ತಿಂಗಳು ತುಂಬಾ ತನಕ ನಾನು ಶೂಟಿಂಗ್ ಮಾಡಿದೆ. ಆ, ರಾಧಿಕಾ ಅವ್ರ ಸಿನಿಮಾ, ರಾಧಿಕಾ ಕುಮಾರಸ್ವಾಮಿ ಅವ್ರ ಸಿನಿಮಾ ಭೈರಾದೇವಿ ಅಂತ. ಆ, ನಾನು ರಮೇಶ್ ಅರವಿಂದ್ ಅವರು, we were acting together in that. Radhika ಅವರು, ಮೂರು ಜನ. ಸೊ ಆ ಸಿನಿಮಾ ನಾನು ಆಲ್ಮೋಸ್ಟ್ ನನ್ನ ಮಗಳಿಗೆ ಐದು ಐದೂವರೆ ತಿಂಗಳು ನಾನು ಪ್ರೆಗ್ನೆಂಟ್ ಆಗೋ ತನಕ I I continued working. ಅದಾದ್ಮೇಲೆ ಅಫ್ಕೋರ್ಸ್ ಯುನೋ ಹೊಟ್ಟೆ ಕಾಣ್ತಾ ಇದೆ ಅಂತ I had to stop. And ಅದಾದ್ಮೇಲೆ ಅವಳಿಗೆ ಒಂದೂವರೆ ವರ್ಷ ತುಂಬಾ ತನಕ I didn't work. So ಹಾಗಾಗಿ ಒಂದು gap only because of my motherhood. ಅದಾದ್ಮೇಲೆ ಸಾರಾ ವಜ್ರ ಟೆಕ್ನಿಕಲಿ ನನ್ನ come back cinema. So yes, ಎರಡ್ ಸಾವಿರದ ಹತ್ತೊಂಬತ್ತು ಕೊನೇನಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿಲಿ ನಾನು ಶೂಟಿಂಗ್ ಅದ್ ಮಾಡಿದ್ದು, ಟ್ವೆಂಟಿ ಟ್ವೆಂಟಿ ಬಿಗಿನಿಂಗ್ ಅಲ್ಲಿ. So one and half years ನಾನು ಕೆಲಸ ಮಾಡ್ಲಿಲ್ಲ. ಹ್ಮ್ ಹ್ಮ್
ಹೃದಯ ಹೃದಯ ಅದ್ರ ಜರ್ನಿ ಶುರುವಾಗಿದ್ದು ಹೇಗೆ? ಅದ್ರದ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಾದ್ರೆ?
ಆ ಸುಮಾರ್ ಕಡೆ ಹೇಳಿದೀನಿ, ಆ, ನಾನು ಗಾಯತ್ರಿ ಪ್ರಭಾಕರ್ ಅವ್ರ ಮಗಳು ಅಂತಾನೆ ನನ್ಗೆ ಅವಕಾಶ ಸಿಕ್ಕಿದ್ದು. ಆ, ಅಮ್ಮ ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಲಿದ್ರು. ಅಂಡ್ ಮಧುಸೂದನ್ ರೆಡ್ಡಿ ಅಂತ ಒಬ್ರು ಡೈರೆಕ್ಟರ್, ಸಾರಿ ಪ್ರೊಡ್ಯೂಸರ್, ಫೈನಾನ್ಸರ್ ಒಬ್ರು ಇದ್ದಾರೆ. ಅವರು ಈ ತರ ಶಿವಣ್ಣನ್ ಸಿನಿಮಾಗೆ ಹೊಸ ಹುಡುಗಿನ ಹುಡುಕ್ತಾ ಇದಾರೆ ಅಂತ ಗೊತ್ತಾದಾಗ ಅವರು ಗೀತಕ್ಕಂಗ್ ಹೇಳಿ, ಆ, ಗೀತಕ್ಕ ಅಮ್ಮ ಅವ್ರಿಗೆ, ಪಾರ್ವತಮ್ಮ ಅವ್ರಿಗೆ ಹೇಳಿ, ಓ ಗಾಯತ್ರಿ ಮಗಳ ಅನ್ಬಿಟ್ಟು ಫೋನ್ ಮಾಡಿ ಆತರ ಅವಕಾಶ ಬಂದಿದ್ದು. ಅಂಡ್ ನನ್ನ ಡೆಸ್ಟಿನಿ ಅನ್ಸುತ್ತೆ, I was destined to be here. Anu Prabhakar ಆಗಿ ಆ, ಕನ್ನಡಿಗರ ಒಂದು ಪ್ರೀತಿ ಪಡೆಯೋ ಒಂದು ಆ, ಇದು ನನ್ನ ಆ, ನನ್ನ ಹಣೆಯಲ್ಲಿ ಬರ್ದಿತ್ತು <laughs> ಆ ಸೌಭಾಗ್ಯ. ಸೊ ಹಾಗಾಗಿ I ended up doing it. And ಅಲ್ಲಿಂದ ಮುಂದಕ್ಕೆ ಜರ್ನಿ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆ, ಸುಮಾರು ಸಿನಿಮಾಗಳು ಕನ್ನಡನಲ್ಲಿ, ಬೇರೆ ಭಾಷೆಗಳಲ್ಲೂ ಮಾಡಿದೆ, ಬಟ್ ಹೆಚ್ಚಾಗಿ ಕನ್ನಡನಲ್ಲೇ. ಸೊ ಇವತ್ತು ನೀವು ಗೂಗಲ್ ಮಾಡಿ ಇದ್ ಮಾಡಿದ್ರೆ ಆ ಕನ್ನಡ ಆಕ್ಟ್ರೆಸ್ anu prabhakar ಅಂತಾನೆ ಬರತ್ತೆ. ಸೊ <laughs> ಅದೊಂದು ಹೆಮ್ಮೆ ವಿಷಯ.
ಶಿವಣ್ಣ ಅವ್ರ ಜೊತೆ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ರಿ.
ಹ್ಮ್
ಅವರ ಕಾಂಬಿನೇಷನ್, ಅವರ ಜೊತೆಗಿನ ಬಾಂಡಿಂಗ್ ಹೇಗೆ?
ಆ Shivanna is one of the most down to earth, friendly and most amazing actor ನಾ ವರ್ಕ್ ಮಾಡಿರುವಂತ ಎಲ್ಲಾ ನಟರಲ್ಲಿ. ಯಾವಾಗ್ಲೂ ಅವ್ರು ನನಗೆ ಸ್ಪೆಷಲ್ ಆಗೇ ಇರ್ತಾರೆ, ಯಾಕಂದ್ರೆ ನಾನು ಮೊದಲನೇ ಸಿನಿಮಾ ಹೀರೋ ಅವರು. ಸೊ ಆ ಒಂದು ಅನುಭವ ಎಲ್ಲಾ ಹೊಸದು, ಕ್ಯಾಮ್ರಾ ಇದು ಎವ್ರಿಥಿಂಗ್. ಚೈಲ್ಡ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೆ, ಬಟ್ ಆಗ್ ಮಾಡಕ್ಕೂನು ಆ, ನಾವು ಸಿನಿಮಾನಲ್ಲಿ ಫುಲ್ ಫ್ಲೆಜ್ಡ್ ಆಗಿ ಆಕ್ಟ್ ಮಾಡಕ್ಕೂನು ಹೀರೋಯಿನ್ ಆಗಿ ತುಂಬಾ ವ್ಯತ್ಯಾಸ ಇದೆ. ಸೊ ಅವ್ರು ನನ್ ಜೊತೆ ನಡ್ಕೊಂಡಿದ್ ರೀತಿ ಬಹಳ ಯುನೋ ಡೌನ್ ಟು ಅರ್ತ್ ಆಗಿ ನಾರ್ಮಲ್ ಆಗಿರೋರು. ಡಾನ್ಸ್ ಎಲ್ಲ ಅವಾಗೆಲ್ಲ ಸಾಂಗು ಡಾನ್ಸು ನನ್ಗೇನು ಗೊತ್ತಿಲ್ಲ, ಈ ತರ ಬಿಟ್ ಬಿಟ್ ಮಾಡ್ತಾರೆ, ಲಿಪ್ ಸಿಂಕ್ ಮಾಡ್ಬೇಕು, ಆಮೇಲೆ ಅಲ್ಲಲ್ಲೇ ಹೇಳ್ಕೊಟ್ಟು ಕೊರಿಯೋಗ್ರಾಫ್ ಮಾಡಿ ಅಲ್ಲೇ ನಾವು ಕಲ್ತ್ಕೊಂಡ್ ಮಾಡ್ಬೇಕು. ಅವಾಗೆಲ್ಲ ತುಂಬಾ ಕೋಆಪರೇಟ್ ಮಾಡೋರು, ನನ್ ಜೊತೆ ರಿಹರ್ಸಲ್ಸ್ ಮಾಡೋರು. ನಾನು ಎಲ್ಲೋ ಒಂದ್ ಸ್ವಲ್ಪ ಭಯ ಪಡ್ತಾ ಇದೀನಿ ಡಾನ್ಸ್ ಮಾಸ್ಟ್ರು ಅದು ಇದು ಅಂತಂದ್ರೆ, Anu chill man, relax man ಅನ್ಕೊಂಡು ಆರಾಮಾಗಿ he used to work. Emotional scenes ಎಲ್ಲ ಯುನೋ ರಿಯಲಿ ನೈಸ್ ಅವ್ರ ಜೊತೆ ಕೆಲಸ ಮಾಡಿದ್ದು. ಆ, ತವರಿಗೆ ಬಾ ತಂಗಿ, ನಾನು ಅಷ್ಟೊತ್ತಿಗೆ ಸುಮಾರು ಸಿನಿಮಾಗಳು ಮಾಡಿದ್ದೆ, ನನಗೂ ಒಂದು ಸ್ವಲ್ಪ ಮೆಚುರಿಟಿ ಬಂದಿತ್ತು. ಸೊ ಒಬ್ಬ ನಟಿಯಾಗಿ ನಾನು ಅವ್ರ ಜೊತೆ ತುಂಬಾ ಎಂಜಾಯ್ ಮಾಡಿದಂತ ಸಿನಿಮಾ ಅದು. ಆ, ಭಾಗ್ಯದ ಬಳೆಗಾರಲ್ಲಿ ಒಂದು ಹಾಡ್ ಮಾಡ್ದೆ.
ಬಾಳೆ ಬಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೇಲಿ ನೀ ಹೋಗೋ ಬಳೆಗಾರ.
ಆಮ್, ಆಮೇಲೆ ಇತ್ತೀಚೆಗೆ ಬೈರಾಗಿನಲ್ಲಿ ಒಂದ್ ಸಾಂಗ್ ಮಾಡಿದ್ವಿ ಇಬ್ರು ಒಟ್ಟಿಗೆ. ಒಂದ್ ಎರಡ್ ಮೂರ್ ಸೀನ್ ಕೂಡ ಇತ್ತು ಜೊತೆನಲ್ಲಿ, ಗೆಸ್ಟ್ ರೋಲ್ ಮಾಡಿದ್ದೆ ಆ ಸಿನಿಮಾನಲ್ಲಿ. ಹೋಪ್ಫುಲಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಕ್ಕೆ ಆ, ಮತ್ತೆ ಶಿವಣ್ಣನ್ ಜೊತೆ ಸ್ಕ್ರೀನ್ ನಾನ್ ಶೇರ್ ಮಾಡೋ ಒಂದು ಆ, ಅವಕಾಶ ಬರ್ತದೆ. ಸೊ ಅದು ನಾನ್ ನಿಮ್ ಜೊತೆ ಆದಷ್ಟು ಬೇಗ ಹಂಚ್ಕೋತೀನಿ.
Snehaloka ದೊಡ್ಡ ಹಿಟ್ ಕೊಟ್ಟಂತ ಸಿನಿಮಾ.
ಹೌದು.
ಆ ಸಾಂಗು ಈಗ್ಲೂ ಕೂಡ ಕಾಂಪಿಟೇಷನ್ ಅಲ್ಲಿ ಇರುತ್ತೆ. ಯಾವುದೇ ಕಾಂಪಿಟೇಷನ್ ಹೋದ್ರು ಆ ಸಾಂಗ್ ಆಡೋದೇ ಒಂದು ಚಾಲೆಂಜ್.
ಎಸ್ ಎಸ್ ಎಸ್
ಅದ್ರ ಬಗ್ಗೆ ಅನುಭವ ಹಂಚ್ಕೊಳ್ಳೋದು.
ಅಯ್ಯೋ, ನಾನ್ ನಿಜವಾಗ್ಲೂ ಅಷ್ಟು ದೊಡ್ಡ ಹಿಟ್ ಆಗತ್ತೆ ಹಾಡು ಅಂತ ನಾನ್ ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಂಡ್ ಇವತ್ತಿಗೆ anu prabhakar ಅಂದಿದ ತಕ್ಷಣ ಮೇಡಮ್ ನಿಮ್ ಒಂದೇ ಉಸಿರು ಹಾಡು ಮೇಡಮ್ ಅಂತಾರೆ. ಸೊ ನಿಜವಾಗ್ಲೂ ನನ್ನ ಪುಣ್ಯ, ನನ್ನ ಸೌಭಾಗ್ಯ ಆ ಹಾಡು. ಆ ನನ್ನ ಏನಂತಾರೆ, ನನ್ನ ಚಿತ್ರ ಫಿಲ್ಮ್ ಜರ್ನಿ, ನಂದು ಏನ್ ಜರ್ನಿ ಇದೆ ಅದ್ರಲ್ಲಿ ಅದೊಂದು ಮಾರ್ಕ್ ಆಗಿದೆ ಅನ್ನೋದು ಆ ನನಗ್ ತುಂಬಾನೇ ಖುಷಿ ಕೊಡುವಂತ ವಿಷಯ. ತುಂಬಾ ಎಂಜಾಯ್ ಮಾಡಿ ಕಷ್ಟಪಟ್ಟು ಮಾಡಿದಂತ ಹಾಡು. ಸೊ ಇವತ್ತದು ಜನಕ್ಕೆ ಎಷ್ಟು ಮನ್ಸಿಗೆ ಮುಟ್ಟಿದೆ ಅಂದ್ರೆ ಇವತ್ ಅನ್ಸುತ್ತೆ, ಅಪ್ಪ ಓಕೆ, ಆ ಕಷ್ಟಪಟ್ಟಿದ್ದೆಲ್ಲ ಸಾರ್ಥಕ ಆಯ್ತು ಅಂತ. ಯಾ ಹ್ಮ್
ಅವತ್ತಿನ ಜೋಡಿ ರಾಮ್ಕುಮಾರ್ ಸರ್ ಬಗ್ಗೆ ಹೇಳೋದಾದ್ರೆ ಹೇಗಿತ್ತು ಅವತ್ತಿನ ಸಿನಿಮಾ?
ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಸ್ನೇಹಲೋಕ ಓವರ್ ಆಲ್ ಎಕ್ಸ್ಪೀರಿಯನ್ಸೇನೆ. ಆ ರಾಮ್ಕುಮಾರ್ ಅವ್ರು ಇರ್ಬೋದು, ರಮೇಶ್ ಅರವಿಂದ್ ಅವರು, ಹೃದಯ ಹೃದಯನಲ್ಲಿ ನನ್ ಗಂಡನ್ ಪಾತ್ರ ಮಾಡಿದ್ರು, ಸ್ನೇಹಲೋಕಲ್ಲಿ ನನ್ನ ಅಣ್ಣನ್ ಪಾತ್ರ ಮಾಡಿದ್ರು. ಅದಾದ್ಮೇಲೆ ಮೂರನೇ ಸಿನಿಮಾ ಶ್ರೀರಸ್ತು ಶುಭಮಸ್ತು, ಅದ್ರಲ್ಲಿ ಮತ್ತೆ he was my hero. So ಸುಮಾರು ನನ್ನ ಜಾಸ್ತಿ ನನ್ ಸಿನಿಮಾಗಳಲ್ಲಿ ಹೆಚ್ಚಿನ ಸಿನಿಮಾಗಳು ನಾನು ನಾಯಕ ನಟಿಯಾಗಿ ಅವ್ರ ಪಾರ್ಟ್ನರ್, ಅವ್ರ ಪೇರ್ ಆಗಿ ಮಾಡಿರೋದು ರಮೇಶ್ ಅರವಿಂದ್ ಅವ್ರ ಜೊತೆ. ನೀವೆಲ್ರೂ ಬಹಳ ಇಷ್ಟಪಟ್ಟಿರುವಂತ ಒಂದ್ ಪೇರ್. ಸೊ ಅದ್ರಲ್ಲಿ ಸ್ನೇಹಲೋಕಲ್ಲಿ ಶಶಿಕುಮಾರ್ ಅವರಿದ್ರು, ವಿನೋದ್ ರಾಜ್ ಅವರಿದ್ರು, ಎಷ್ಟು ಜನ ಆಕ್ಟರ್ಸ್ ಎಲ್ಲ ಒಟ್ಟಿಗೆ ತುಂಬಾ ಎಂಜಾಯ್ ಮಾಡಿ ನಾವು ಮಾಡಿದಂತ ಸಿನಿಮಾ ಸ್ನೇಹಲೋಕ. ಸೊ ನನ್ನ ಕರಿಯರ್ ಅಲ್ಲಿ ನಾ ಹೇಳ್ದಂಗೆ ನನ್ನ ಸಿನೆ ಜರ್ನಿಲಿ ನೀವು ನೋಡಿದ್ರೆ ಹೃದಯ ಹೃದಯ, ಸ್ನೇಹಲೋಕ, ಶ್ರೀರಸ್ತು ಶುಭಮಸ್ತು, ಆಲ್ these films, ಶಾಪ ಮಾಡಿದ್ವಿ ಅದಾದ್ಮೇಲೆ ರಮೇಶ್ ಅವರು ನಾನು ಎಲ್ಲಾನು they'll always be special.
Competition ಇವಾಗ ಜಾಸ್ತಿ ಇದೆ.
ಹ್ಮ್
ಹೀರೋಯಿನ್ಗಳು ಹೊಸದಾಗಿ ಇಂಡಸ್ಟ್ರಿಗೆ ಬರ್ತಾರೆ ಅಂದ್ರೆ ಅವ್ರಿಗೆ ನೀವೇನ್ ಹೇಳ್ಬಹುದು?
ಹ್ಮ್ ಆ ಹೇಳೋ ಒಂದು ಇದು ನನ್ಗೇನು ಇಲ್ಲ, because every one ಅವ್ರವ್ರ ಜರ್ನಿ, ಅವ್ರವ್ರ ಬುದ್ಧಿ ಇರುತ್ತೆ. ದೇನೋ ಇವತ್ತು ನಾವ್ ಬಂದಾಗಿದ್ದಂಥ ಇಂಡಸ್ಟ್ರಿಗೂ ಇವತ್ತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ ಅವಾಗ, ಏನೂ ಇರ್ಲಿಲ್ಲ. ಪ್ರೆಸ್ ಕವರೇಜ್, ಪೇಪರ್ ಅಲ್ಲಿ ಮ್ಯಾಗಝೀನ್ಸ್ ಅಲ್ಲಿ ಏನ್ ಬರ್ತಾ ಇತ್ತು ಅಷ್ಟೇನೆ, ಅಷ್ಟೇ ಜನಕ್ಕೆ ಗೊತ್ತಾಗ್ತಾ ಇದ್ದಿದ್ದು. ಈಗ ಪ್ರತಿಯೊಂದು ಶೂಟ್ ಮಾಡೋದನ್ನು ಹಿಡಿದು ಎಲ್ಲಾನು ಎಲ್ರಿಗೂ ಗೊತ್ತು. ನೀವು ಯೂಟ್ಯೂಬ್ ಅಥವಾ ಗೂಗಲ್ ಓಪನ್ ಮಾಡಿದ್ರೆ ಎವ್ರಿ ಇನ್ಫಾರ್ಮೇಶನ್ ಇದೆ ಅಲ್ಲಿ. ಸೊ ಈಗ it's very different. And ನೀವ್ ಹೇಳ್ದಾಗೆ ಕಾಂಪಿಟೇಷನ್ ತುಂಬಾ ಇದೆ. ಆವಾಗ ನಮ್ಗೆ ಒಳ್ಳೊಳ್ಳೆ ಫ್ರೆಂಡ್ಶಿಪ್ಸ್ ಮಾಡ್ಕೊಳ್ಳೋ ಒಂದು ಅವಕಾಶ ಇತ್ತು. ಇವತ್ತಿಗೂ ನಾನು I am so close to everybody. Prema ಅವ್ರು ಇರ್ಬೋದು, ಗಿರಿಯಕ್ಕ ಶ್ರುತಿ ಅವರು, ಸುಧಾರಾಣಿ ಅವರು, ಆಲ್ ಆಫ್ ಅಸ್ ನನ್ ಸೀನಿಯರ್ಸ್ ಅವರೆಲ್ಲ. ಅಂಡ್ then Ramya, YONO Rakshita, ನಾನಾದ್ಮೇಲೆ ರಾಧಿಕಾ, ಇವರೆಲ್ಲ ಬಂದ್ರು, ಭಾವನಾ, ನಾವೆಲ್ಲರೂ ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಶೇರ್ ಮಾಡಿದ್ವಿ, ಆ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಯಾವ್ದೇ ತರದ್ ಒಂದು ಆ ಹೊಟ್ಟೆ ಕಿಚ್ಚಾಗ್ಲಿ ಇದಾಗ್ಲಿ ಏನೂ ಇರ್ಲಿಲ್ಲ. ಎಲ್ಲಾರ್ಗೂ ಅವ್ರವ್ರ ಒಂದ್ ಸ್ಥಾನ ಇತ್ತು ಇಂಡಸ್ಟ್ರಿನಲ್ಲಿ, ಜನರ ಮನ್ಸ್ನಲ್ಲಿ. ಸೊ ಎಲ್ಲೂ ಅದೊಂದು ಇದಿರ್ಲಿಲ್ಲ, ಯುನೋ ಇವ್ರ ಇವ್ರಕ್ಕಿಂತ ನಾನಿದು ಅಥವಾ ಹಾಗೆ ಹೀಗೆ ಅನ್ನೋದೆಲ್ಲ. ಸೊ ಆವಾಗಿನ ಟೈಮ್ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ನನ್ಗೆ. ಯಾಕಂದ್ರೆ ಅದೇ ಫ್ರೆಂಡ್ಶಿಪ್ ಇವಾಗ ಇಪ್ಪತ್ತೈದು ವರ್ಷ ಮೂವತ್ ವರ್ಷ ಆದ್ರೂ ಕಂಟಿನ್ಯೂ ಆಗ್ತಿದೆ. ಆ, ಇವಾಗ್ಲೂ ಎಲ್ಲ ಮೀಟ್ ಮಾಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತೀವಿ ಮೀಟ್ ಮಾಡಿದಾಗ ಎಲ್ಲ. So that's a nice thing. ಈಗಿನ ಜನರೇಷನ್ಗೆ ಅದು ಇಲ್ಲ ಅನ್ಸುತ್ತೆ, ಬಟ್ ಮೇ ಬಿ ಅವರಲ್ಲೂ ಫ್ರೆಂಡ್ಶಿಪ್ ಇರತ್ತೋ ಏನೋ, who knows, I hope there is. ಯಾಕಂದ್ರೆ ಅವಾಗೆಲ್ಲ ಕ್ಯಾರವ್ಯಾನ್ಸ್ ಇರ್ಲಿಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೋತಾ ಇದ್ವಿ, ಯುನೋ ಎಲ್ಲ ಒಟ್ಟಿಗೆ ಊಟ ಮಾಡೋದು. ಹೃದಯ ಹೃದಯನಲ್ಲಿ ಶಿವಣ್ಣ ಬಡಿಸೋರು, ನಾವೆಲ್ಲ ಒಟ್ಟಿಗೆ ಡೈರೆಕ್ಟ್ರು, ಕ್ಯಾಮ್ರಾಮನ್, ಎಲ್ರು ಆರ್ಟಿಸ್ಟ್ಗಳು ಎಲ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಾಗ ಶಿವಣ್ಣನೇ ಹೋಗ್ಬಿಟ್ಟು ಎಲ್ಲಾರ್ಗು ಬಡ್ಸೋರು ಮಾಡೋರು. ಆ ಒಂದು ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಒಂದ್ ಕ್ಯಾಮರಾಡಿರಿ ಅಂತ, ಒಂದ್ ಎಂಜಾಯ್ಮೆಂಟ್ ಇರೋದು ಶೂಟಿಂಗ್ ಅಂದ್ರೆ. ಇವಾಗೆಲ್ಲ ಅವ್ರವ್ರ ವರ್ಲ್ಡ್ ಅಲ್ಲಿ ಅವ್ರವ್ರ ಕ್ಯಾರವ್ಯಾನ್ಸ್ ಅಲ್ಲಿ ಸಪರೇಟ್ ಆಗಿರ್ತಾರೆ, ಶಾರ್ಟ್ ಬಂದಾಗ ಕೆಲಸ ಮಾಡ್ತಾರೆ, ಹೋಗ್ತಾರೆ. ಸೊ I think ಆ ಡಿಫ್ರೆನ್ಸ್ ಒಂದಿದೆ. ಸೊ ಎನಿವೆ ನನ್ ಟೈಮ್ಗೆ ಅದೆಲ್ಲ ಇತ್ತು. ಸೊ I feel lucky ನಮ್ಗೆ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು ಅಂತ.
Chittara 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 Chittara.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ ಚಿತ್ತಾರ, ಕರ್ನಾಟಕದ number one readers choice entertainment magazine.